Eerangowda, ನೀ ನನ್ನ ಮಗ ಅಂತ ಹೇಳ್ಕೊಳಕ ನನಗೆ ಹೆಮ್ಮೆ ಆಕೇತಿ.
ಲೇ ಚನ್ನಿ, ನಿನಗಷ್ಟ ಮಗ ಅಲ್ಲ, ನನಗೂ ಮಗ ಅವ. ಯವ್ವ, ಎಲ್ಲಾ ಬಿತ್ತಿಗಿ ಮುಗಿಯ ಮಟನು ಹೊಲ್ದಾಗ ಇರ್ತೇನಿ.
ಈರನ್ಗೌಡ, ಹಂಗ ಮಾಡಪ್ಪ, ದಿನ ಮುಂಜಾನೆದ್ದು ಬಿಸಿ ರೊಟ್ಟಿ ಕಟ್ ಕಳಿಸ್ತಾನಿ.
ಹ್ಮ್, ಆತ್ ತಗೋರ್ಬೆ, ನಾ ಇನ್ನ ಹೊಕ್ಕನ್ ಹೊಲಕ್ಕ. ಯಪ್ಪ, ನಾ ಹೊಕ್ಕನ್ ಹೊಲಕ್ಕ. ಆತ್ ತಗೋ ಈರನ್ಗೌಡ, ಹೋಗಿ ಬಾ.
ಈರನ್ಗೌಡ ನೋಡಿದ್ರ ಹೊಟ್ಟೆನ್ ಕಳ್ಳು ಕಿತ್ತು ಬಂದಂಗ ಆಕತ್ರಿ. ಇಷ್ಟೆಲ್ಲ ಆದ್ರೂ ಮತ್ತು ದುಡಿಬೇಕು ಮಾಡ್ಬೇಕು ಅನ್ನೋದ ಆ ಹುಡುಗನ ತಲೆಯಾಗ ಎಷ್ಟು ಛಲ ಐತಿ. ಇಂಥ ಹುಡುಗನ ಒಲ್ಲೆಂತದ ಮಂದಿ ಊರ ಹಂದಿ.
ಚನ್ನಿ, ಏನ ಆಗ್ಲಿ ಆಕಿ ಈ ಮನಿ ಸೊಸಿ. ಸೊಸಿ ಅಂದ್ರ ಮನಿ ಲಕ್ಷ್ಮಿ. ಇನ್ನೊಮ್ಮೆ ಆಕಿಗೆ ಹಂಗೆಲ್ಲ ಬೈಯಾಕ್ ಹೋಗ್ಬೇಡ. ಏನೋ ಒಂದ್ ಸ್ವಲ್ಪ ಹುಡುಗ ಬುದ್ಧಿ ಆಗಿರ್ತೈತಿ, ಮುಂದ್ ಹೋಗ್ತಾ ಹೋಗ್ತಾ ತಾವ ಸುಧಾರಿಸ್ತಾರ.
ಹ್ಮ್, ಏನ್ ಸುಧಾರಿಸ್ತಾಳೋ ಏನೋ.
ಆತ್ ತಗೋ, ಈರನ್ಗೌಡ ಇಲೆಕ್ಷನ್ ಏನಿಲ್ಲ ಹೋದಾನ, ಅದ್ರ ದೊಡ್ಡ ಏನೇನೈತಿ ಮಾಹಿತಿ ಕೇಳ್ಕೊಂಡು ಬರ್ತಾನೆ ಅಂತ ಹೋಗಿ. ಏನ?
ಆತ್ ತಗೋರಿ. ನೋಡಿದ್ರೇನೆ ನನ್ನ ಈ ಮನಿ ಸೊಸಿ ಮಾಡ್ಕೊಲಿಲ್ಲಲ್ಲ, ಅದ್ರ ಕರ್ಮಾನ ಇದೆ, ನೀವು ಅನುಭವಿಸಾಕತ್ತಿದ್ದ. ನಾನು ವೀರನ್ಗೌಡ ಎಂತ ಚಂದ ಮದ್ವಿ ಮಾಡ್ಕೊಳಕತ್ತಿದ್ವಿ. ವೀರನ್ಗೌಡನ್ ತಲೆ ಕೆಡಿಸಿ ಅದ್ಯಾವಕ್ಕೆ ಮಂದಾಕಿನಿ ಅಂತ ಆಕಿನ್ ತಂದು ಕಟ್ಟಿದ್ರಿ. ಹ್ಮ್, ಚಂದ ನೋಡಿ ಚಾಳಿ ಬಿಟ್ಟಿದ್ರಂತ. ಆಕಿ ನೋಡಿದ್ರ ಮೈ ತುಂಬಾ ಎಡ್ಸಕ್ಕು ತುಂಬಿಕೊಂಡಾಳ. ಹ, ನಿಮ್ಮ ಮನ್ಯಾಗ ಕುಂದ್ರಾಕ್ಸದನು ಹತ್ತು ಬಾರಿ ವಿಚಾರ ಮಾಡ್ತಾಳ. ಹ್ಮ್, ಹೋಗಿ ಹೋಗಿ ಅಂತ ಸೊಸಿ ತಂದ್ರಿ, ಏನ್ ಸಾಧನೆ ಮಾಡಿದ್ರಿ? ಇತ್ತಾಗ ನಿಮಗೂ ಸೊಸಿ ಸುಖ ಇಲ್ಲ, ಆ ಕಡೆ ಪಾಪ ಈರನ್ಗೌಡನ್ ಜೀವನ ಹಾಳಾಗಿ ಹತ್ತಿ ಬಿತ್ತಿ ಹೋಗೇತಿ.
ಏ ಶರವ, ಯಾಕ ಮುಂಜಾನೆ ತೆಲಗಿಲಿ ಕೆಟ್ಟತನ?
ಲೇ ಶಾರಿ, ಯಾಕ ಮೈಯಾಗ ಹೆಂಗೈತಿ? ಹಾ, ಮುಂಜಾನೆದ್ದ ಜಗಳ ಸಿಕ್ಕಿಲ್ಲ ನಿನಗೆ ಎಲ್ಲಿ? ನನ್ನ ಸೊಸಿ ಬಾಳೆನಾರ ಮಾಡ್ಲಿ ಬಿಟ್ಟರ ಹೋಗ್ಲಿ, ಅದನ್ನ ಕಟ್ಕೊಂಡ ನಿನಗೇನಾಗ್ಬೇಕಾಗೈತಿ? ನಿಂದೇಟೈತಿ ಆಟ ನೋಡ್ಕೊಂಡ ಹೋಗ. ಅವ್ವ, ಇದಕ್ಕೆಲ್ಲ ಕಾರಣ ನೀನ ನೋಡುವ. ದೊಡ್ಡೋರ್ದು ಸಿರ್ವಂತ್ರ ಮನಿದು ಕೊನ್ನೆ ತಂದು ಮಗಗ ಮದ್ವಿ ಮಾಡ್ಬೇಕಂತೇಳಿ ಅತಿ ಆಸೆ ಇಟ್ಕೊಂಡಿದ್ದೆಲ್ಲ, ಹಾ ಈಗ ಗೊತ್ತಾತನೆ ಎಲ್ಲ ನಿರಾಸೆ ಆಗಿದ್ದೆ. ಸರಿ ಇಲ್ಲ ಮರಯ್ಯ, ಬಾಳ ಆತಕಿದೆ. ಲೇ ಹಡ್ಬಿಟ್ಟಿ, ಏನಲ್ಲ ನಿಂದ ಮುಂಜಾನೆ ರಾವ್ ಸುಮ್ನೆ ಇದ್ದಂಗ ಮತ್ತ ಅದೇನ ಅಂತಾರಲ್ಲ, ಸರಳ ಇಲ್ಲಿಂದ ಹೋಗಿ ನನ್ನ ಕೈಯಾಗ ಉಳಿತಿ ಮತ್ತ. ಅಯ್ಯಯ್ಯಯ್ಯಯ್ಯ, ನಿನ್ನ ಮನೆಗೆ ನಾನು ಕೊಕ್ಕರ್ ಬಡಿಯಾಕ ಬಂದಿಲ್ಲ, ನನಗ್ ಮಾಡಿದ ಕರ್ಮ ನಿಮಗ ತಟ್ಟೇತೆ ಇಲ್ಲ ಅಂತ ನೋಡಕ ಬಂದಿದ್ನಿ. ಏ ಹೋಗ ಹೋಗ, ನಿಂದ್ಯಾ ಕರ್ಮ ನಮಗ್ ತಡ್ತೈತಿ, ನಡಿ. ಮೊದಲ ನಿಂದು ಈ ಜನ್ಮದಾಗ ಮದುವೆ ಆಕೇತಿಲ್ಲ, ಅದನ್ನ ನೋಡ್ ಹೋಗ. ಅದ್ನ ಹೇಳಕ್ ಬಂದಿದ್ನಿ. ನಿಮ್ಮ ಮನೆಗೆ ನನ್ನ ಸೊಸಿ ಮಾಡ್ಕೊಲಿಕ್ರ ಏನಾತ? ನಿಮ್ಮ ಮಂತನಕ ಸೊಸಿಯಾಗಿ ಬಂದ ತೀರ್ತಾನಿ ನೋಡ್ರಿ ಬೇಕಾರ.
ಏನ ನಮ್ಮ ಮನತನಕ್ಕ ಸೊಸೆಯಾಗಿ ಬರ್ತೀಯ?
ನಮ್ಮಂತಂದಾಗ ನಿನ್ನಂತ ಕುಳ್ಮಿನ್ರಿನ್ನ ಮಾಡ್ಕೊಳ್ಳೋರು ಯಾರು ಇಲ್ಲ. ಹೋಗು, ಹಗಲ್ಗನಸು ಕಾಣಬೇಡ. ಎತ್ತಿ, ನಿನ್ನ ಮಾತ್ರ ನಾನು ಅತ್ತಿ ಮಾಡ್ಕೊಂಡ ತೀರ್ತೇನೆ, ಬೇಕಾದ್ದಾಗ್ಲಿ.
ಏ ಶರವ, ಮುಂಜಾನೆ ಎದ್ದ ಏನ್ ಮಾತಂತ ಆಡ್ತಿದಿ? ಇರೋ ಒಬ್ಬ ಮಗಂದು ಮದುವೆಗೈತಿ, ನಡಿ ಈಗ ಬ್ಯಾರೆ ಯಾರನ್ನಾರ ಅತ್ತಿ ಮಾಡ್ಕೊ ಹೋಗ.
ರೀ ಗೌಡ್ರ, ನಿಮ್ಮಂತಂದಾಗಿಂದ ಹುಡುಗನ ಈಗಾಗ್ಲೇ ನೋಡೇನಿ, ಅವನ್ನ ಮದುವೆ ಮಾಡ್ಕೊಂಡ ತೀರ್ತನಿ. ಈಗ ಅವನ ಮನೆಗೆ ಹೊಂಟೇನಿ, ಬರ್ಲ್ಯಾ? ರೀ, ನಮ್ಮಂತಂದಾಗ ಯಾರನ್ನ ಮದುವೆ ಮಾಡ್ಕೊಂತಾಳಿಕಿ?
ಹ್ಞೂ ಲೇ ಚೆನ್ನಿ, ನಮ್ಮಂತಂದಾಗ ಮೂರ್ ಮಂದಿ ಒಳಗ ಇಬ್ಬರ್ದು ಆಗ್ಲೇ ಮದುವೆ ಆಗೈತಿ, ಉಳ್ದವಂದ್ರ
ವೀಕ್ಷಕರೇ, ಶರವ ಯಾರನ್ನ ಮದುವೆ ಮಾಡ್ಕೋಬೇಕಂತ ಹೇಳಿ ವಿಚಾರ ಮಾಡ್ಯಾಳ ಅನ್ನೋದು ನಿಮ್ಗೇನ್ರ ಗೊತ್ತೈತೇನ್ರಿ? ಗೊತ್ತಿದ್ರ ಒಂದ್ ಕಮೆಂಟ್ ಮೂಲಕ ತಿಳಿಸ್ರಲ್ಲ. ಸ್ನೇಹಿತರ, ಪ್ಲೀಸ್ ರೀ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಆತ್ಮೀಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯ ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ.
ಖರೆ ಏನ್ ಬೇ?
ಅಯ್ಯ ತಿರ್ಕಪ್ಪ, ಸುಳ್ಳು ಹೇಳಿದ್ರ ನನಗೇನ್ ಲಾಭ? ತಗೋ ರಾಜನಗೌಡ, ವಿಚಾರ ಮಾಡಿ ಮುಂಜಾನೆದ್ದು ಏನನ್ನೋದು ತಿಳಿಸ್ತೇನಿ ಅಂತ ಹೇಳೋಣ. ಅದಕ್ಕ ಸಕ್ಕರೆ ಹಾಕಿದ್ದ ಹಾಲು ಕುಡಿ, ಎಲ್ಲ ಶುಭ ಸುದ್ದಿನ ಬರ್ತತಿ.
ಹೌದಾ? ಹಂಗಾರ ತಾರ್ಬೆ, ಹಾಲು ಕುಡ್ದ ಬಿಡ್ತಾನಿ.
ಗಿರ್ಜಕ್ಕ, ಏನೋ ದೊಡ್ಡ ಚಿಂತೆನ ಮಾಡಾತಿ ನೀನು. ನಿನ್ ಮುಖ ನೋಡಿದ್ರ ಗುರ್ತಾಕತಿ. ತಗೋ ಈ ಹಾಲು ಕುಡಿ, ನಿನ್ನ ಚಿಂತೆ ಎಲ್ಲ ದೂರಾಗಿ ಕಣ್ತುಂಬ ನಿದ್ದೆ ಹತ್ತತಿ. ಮಂದಾಕಿನಿ, ನಿದ್ದೆ ಬರ್ತತೆ? ಚಲೋ ಆತ್ ಬಿಡ ಯವ್ವ, ಯಾಕ ಒಂದ್ ವಾರ ಆಗಿತ್ತು ಬೆಳತಾ ನಾನು ನಿದ್ದಿನ ಹತ್ತವಲ್ದೆ. ಈ ಹಾಲು ಕುಡಿದ್ರೆ ನಿದ್ದೆ ಬರ್ತತಂದ್ರ ಈಗ ಕುಡಿತೀನಿ ತಾ. ಅಬ್ಬ, ಅಂತೂ ಇಂತೂ ಹಾಲು ಕುಡಿಯಕ್ಕುಂತ ತಿರ್ಕ. ಏನಾರ ಯಾಕಾಗ್ಲಿ, ಈ ಗಿರಿಜಾ ಹಾಲು ಕುಡಿದ್ರ ನಾವ್ ಅನ್ಕೊಂಡಿರೋ ಪ್ಲಾನ್ ಸಕ್ಸಸ್ ಆಗುದು.
ಈ ಮುದುಕಿ ಹೇಳುದು ಖರೆ ಅನಸ್ತತಿ. ಸಕ್ರಿ ಹಾಕಿ ಹಾಲು ತಗೊಂಡು ಬಂದಾಳ ನನಗ ಗಿರ್ಜಾ ಅವ್ರಿಗೆ ಕುಡ್ಸಾಕ. ಗಿರ್ಜಾ ಅವ್ರ, ಆದಷ್ಟು ಬೇಗ ನೀವು ನನ್ನ ಜೀವನದಾಗ ಬರ್ರಿ. ಜೀವನದಾಗ ನೀ ಒಳ್ಳೆ ಕೆಲಸ ಮಾಡಿತ್ತಂದ್ರ ಇದ ನೋಡ್ಬೆ, ಹಾಲು ಎಂತ ರುಚಿ ಅದಾವಂತೇನಿ.
ಮತ್ತ ಇವು ಅಂತಿಂತ ಹಾಲಲ್ಲ, ನಿನ್ ಹಣೆ ಬರಹನ ಬದಲಿ ಮಾಡುವಂತ ಹಾಲ.
ಆ ನನ್ನ ಹಣೆ ಬರಹಾನ ಬದಲಿ ಮಾಡುವಂತ ಹಾಲ ಇದ್ರ ಅವನ ಈ ಮುದುಕಿ ಏನಾರ ಹಾಲ್ನ್ಯಾಗ ಈ ಸಾಪಸ ಹಾಕಿ ಕೊಟ್ಟಿದ್ಲೋ ಏನೋ ಮಾರಯ್ಯ. ಗಿರ್ಜಾ ಅವ್ರಿಗೆ ಕುಡಿಯಾಕ ಹಾಲು ಕೊಟ್ರ ಅಂದ್ರ ಛೇಛೆ, ಅಂತದೇನು ಮಾಡಾಕಿಲ್ಲ. ಯಪ್ಪ ಭಗವಂತ, ಈ ಕುತಂತ್ರ ಮುದುಕಿನ ನಂಬಕ್ಕಾಗಲ್ಲ. ಹಾಲೇನೋ ಕೊಟ್ಲು, ಕುಡಿದು ಬಿಟ್ಟೇನಿ. ಇದರಿಂದ ನನಗ್ ಮಾತ್ರ ಒಳ್ಳೇದಾಗ್ಲಿಪ್ಪ, ಕೆಟ್ಟಾಗುವಂಗಿದ್ರ ಈ ಮುದುಕಿಗೆ ಆಗ್ಲಿ.
ಇವ್ರೆಲ್ಲ.
ಎಲ್ಲಾರು ಏನ್ ಮಾಡಾಕುಂತಾರಿಲ್ಲೇ? ಅಂದಂಗ ಈ ಗಿರ್ಜಾನ್ ಕೈಯಾಗ ಏನಿದೆ? ಓಹೋ, ಈ ಹಾಲ್ನಾಗ ಮದ್ದು ಬರುವ ಔಷಧನ ಕೂಡ್ಸಿ ಗಿರ್ಜಾಗ ಕುಡಿಯಾಕ ಕೊಟ್ಟಾರ. ಅಂದ್ರೆ ತಿರ್ಕಪ್ಪನ ಹಾಲ್ನಾಗೂ ಮದ್ದು ಬರೋ ಔಷಧ ಹಾಕಿ ಆಗ್ಲೇ ಅವಂಗ ಕುಡಿಸೇ ಬಿಟ್ಟಾಳ. ತಿರ್ಕಪ್ಪಂತ್ರು ಕುಡ್ದಾನ ಇರ್ಲಿ, ಆದ್ರ ಗಿರ್ಜಾ ಮಾತ್ರ ಈ ಹಾಲನ್ನ ಕುಡಿಬಾರ್ದ. ಏನ್ ಮಾಡ್ಲಿ? ಹಾ, ಓಂ ಹ್ರೀಂ ಕ್ಲೀಂ ಫಟ್ ಸ್ವಾಹ. ನಾನಂತ್ರು ನನ್ನ ಕೆಲಸ ಮಾಡಿದೆ. ಮಂದಾಕಿನಿ ಗಿರ್ಜಾಗ ಹಾಲು ಕುಡಿಸಿ ಬರ್ತಾಳ. ನನ್ನ ಮುಂದಿನ ಸಿದ್ಧತೆನ ಮಾಡ್ಕೊಂತೇನಿ. ಗಿರ್ಜಕ್ಕ, ಹೇ ಮಂದಾಕಿನಿ, ಏನಿಲ್ಲ, ನೀ ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರೆ ನನಗೆ ಹಾಲ್ನ ಕುಡಿಯಂಗಾಗೈತಿ. ಏನ ಹಾಲು ಕುಡಿಯಂಗಾಗೈತೆ?
ಈ ಮಂದಾಕಿನಿನೂ ವಿಚಿತ್ರ ಅದಳವ. ಆಗಲೇ ಹಾಲು ಕುಡಿ ಅಂದ್ರ ನನಗ ಅಲರ್ಜಿ ಆಗಿ ಮೈ ತುಂಬ ಗುಳ್ಳಿ ಹೇಳ್ತಾವು ಅಂದ್ಲು. ಈಗ ನೋಡಿದ್ರ ಗಿರ್ಜಾನ್ ಕೈಯಾನ ಹಾಲ್ನ ಈಕಿಗೆ ಕುಡಿಯಂಗಾಗೈತಂತ. ಖರೆ, ಈ ಹೆಂಗಸೂರ್ನ ಅರ್ಥ ಮಾಡ್ಕೊಳಕ ಸಾಧ್ಯನ ಇಲ್ಲ.
ಯಾಕ ಗಿರ್ಜಕ್ಕ ನನಗ ಹಾಲ ಕೊಡಂಗಿಲ್ಲ? ಈ ಮಂದಾಕಿನಿಗೆ ಎಲ್ಲೋ ಹುಚ್ಚ ಹಿಡ್ದಿರ್ಬೇಕ. ಅಯ್ಯ ಮಂದಾಕಿನಿ, ಅದ್ರಾಗ ಏನೈತಿ ತಗೋ, ನೀ ಕುಡಿದ್ರು ಅಷ್ಟೇ, ನಾ ಕುಡಿದ್ರು ಅಷ್ಟೇ. ಮಂದಾಕಿನಿ, ಹಾಲು ಕುಡ್ದ ನೀನು ಮಲ್ಕೋ, ನಾನು ಹೋಗ್ತೀನಿ. ಆಯ್ತು. ತಿರ್ಕಾ, ನಿನಗ ನಮ್ ಗಿರ್ಜಾನ್ ಕಂಡ್ರೆ ಬಹಳ ಇಷ್ಟ ಹೌದಲ್ಲ?
ಆ, ಮಂದಾಕಿನಿ, ಇದನ್ನೆಲ್ಲ ನೀ ಯಾಕೆ ಹೇಳಾಕುಂತಿ?
ತಿರ್ಕಾ, ನಾ ಮಂದಾಕಿನಿಯೋ ಮತ್ಯಾರು, ನಿನಗದೆಲ್ಲ ಬೇಡ. ನಿನಗ ನಮ್ ಗಿರ್ಜಾನ್ ಕಂಡ್ರೆ ಇಷ್ಟ ಹೌದೋ ಅಲ್ಲೋ ಅಷ್ಟ ಹೇಳ.
ನಾನು ಗಿರ್ಜಾನ ನನ್ನ ಪ್ರಾಣಕ್ಕಿಂತನೂ ಹೆಚ್ಚಾಗಿ ಪ್ರೀತಿ ಮಾಡ್ತೇನಿ.
ಹಂಗಾರ ತಿರ್ಕಪ್ಪ, ಗಿರ್ಜಾನ ನೀನು ಕೂಡ ಲಗ್ನ ಮಾಡಿಸ್ತೇನಿ. ಮಂದಾಕಿನಿ ಬಂದ್ಲು ಮನೆ ಹಾಳಿ, ತಾಯಿ ಮಗಳು ಪಾಪ ಮಾತಾಡ್ಕೊಲಿ. ಯವ್ವ ಮಗಳ ಮಂದಾಕಿನಿ, ಆ ಯವ್ವ ಕರದಿ ಅಂದಂಗ ಈ ಹಾಲ್ನ ಗಿರ್ಜಾ ಕುಡ್ಸಿದಿ ಇಲ್ಲ? ಆ ಹಾಲ್ನ ಗಿರ್ಜಕ್ಕ ಕುಡ್ಸಿದ್ನ್ಯೋ ಏನ ನಾನ ಕುಡಿದ್ನ್ಯೋ ಒಂದು ನೆನಪು ಬರವಲ್ದು ಬೇ.
ಏ, ಈ ತಾಯಿ ಮಗಳು ಗುಸು ಪುಸು ಏನ್ ಹಚ್ಚಾವ? ಹಾಳಾಗೆ ಒಳಗ್ ಹೋಗಿ ಮಕ್ಕೊಂಡ್ರ ನಾನು ನಿರ್ಮೂಳ ಮಕ್ಕೋತೀನಿ. ಯಾಕ ತಲಿ ಎಲ್ಲ ಒಂದ್ ನಮ್ನಿ ತಿರುಗದಂಗ ಆಗಾಕುಂತತಿ.
ಮಂದಾಕಿನಿ, ಏನ್ ಹೇಳಕ್ ಕುಂತೀನಿ ನೀನ? ಹಾಲ್ನ ಗಿರ್ಜಾಗ ಕುಡಿಸ್ ಅಂತ ಹೇಳಿದ್ನಲ್ಲ. ಆ ನೀ ಹೇಳಿದ್ದಿ ಬೇ, ನಾನು ಗಿರ್ಜಕ್ಕನ ಕೈಯಾಗ ಕೊಟ್ಟಿದ್ನಿ ಇದನ್ನ ವಾಟಿನ. ಆದ್ರ ಆಕೆ ಯಾವಾಗ ನನ್ನ ಕೈಯಾಗ ಕೊಟ್ಲು, ನಾ ಯಾವಾಗ ಕುಡಿದ್ನ್ಯೋ ಒಂದು ತಿಳಿವಲ್ದ. ಲೇ ಲೇ.
Mandakini ಎಂದ ಈರನ್ ಗೌಡನ್ನ ಮದ್ವಿ ಮಾಡ್ಕೊಂಡಿದಿ ಅವತ್ತಿಂತ ನಿನ್ನ ತಲಿ ಹಾಪಾಗೈತ್ಲೆ. ಗಿರ್ಜವ್ಗ ಕುಡಿಸಂದೆ ಹಾಲು ಯಾರು ಕುಡಿದ್ರು ನೆನಪಿಲ್ಲ ಅಂತಿದಿ. ಈ ಹಾಲು ಗಿರ್ಜವ್ವ ಕುಡೋದು ಅಷ್ಟ ಮುಖ್ಯ. ಆಕಿ ಹಾಲು ಕುಡಿದ್ರ ನಾನು ನೀನು ಈ ಮನ್ಯಾಗ ಬದುಕ್ತೇವಿ. ಇದೆಲ್ಲ ನಿನಗ ಯಾಕೆ ಅರ್ಥ ಆಗುದಿಲ್ಲ? ಯವ್ವ, ನೀ ಹೇಳೋದೆಲ್ಲ ಕರೆ ಐತಿ ಬೇ, ಆದ್ರ ನನಗೇನು ದ್ಯಾಸ ಆಗುಲ್ದ. ನೀ ಏನು ದ್ಯಾಸ ಮಾಡ್ಕೊಳ್ಳೋದು ಹರ್ಕತ್ತಿಲ್ಲ. ಹೋಗ ಮಕ್ಕ ಹೋಗ, ತತಾ ಇಲ್ವಾಟೆ. ಮುಂದೇನ್ ಮಾಡ್ಬೇಕ ನನಗ ಗುರ್ತೈತಿ. ಹ್ಮ್ ಗಿರ್ಜವ್ಗ ತಿರ್ಕಪ್ಪಗ ಮದ್ದು ಬರು ಹಾಲು ಕುಡಿಸಿ. ಓಹೋಹೋ, ನಿನ್ನ ಪ್ಲಾನ್ ನನಗ ಅರ್ಥ ಆತ. ನೀನ್ ಅನ್ಕೊಂಡಿದ್ದೆ ಈ ಜನ್ಮದಾಗ ಸಾಧ್ಯ ಇಲ್ಲ. ಬಾ, ಇವತ್ತ ನಿನ್ನ ಬಟ್ಟೆ ತಗೊಂಡ ನಿನ್ನ ಕಣ್ಣಾಗ ಚುಸ್ತೇನಿ.
ಇದೇನ್ಪಾ ಮನಿ ಒಂದ್ ಅತಿ ಗರ್ರ ಅಂತ ತಿರ್ಗಾಕ್ ಕುಂತತಿ.
ನಾನು ಹೋಗಿ ಮಲ್ಕೊಂತೀನಿ. ನನ್ನ ರೂಮ್ ಇತ್ತಾಗಿಲ್ಲ, ಈ ಕಡೆ ಐತಿ.
ಇದೇನ್ಪಾ ನನ್ನ ಕಣ್ಣು ಹಿಂಗ್ಯಾಕ್ ಮುಚ್ಕೊಳತಾವ?
ಆ, ನಾನು ಯಾ ಕಡೆ ಹೋಗ್ಬೇಕನ್ನೋದ ತಿಳಿವಲ್ದಲ್ಲ. ಈ ಕಡೆ ಹೋಗ್ಬೇಕಾ ಏನ್ ಇತ್ತಾಗ ಹೋಗ್ಬೇಕಾ? ಆ, ತಿರ್ಕಪ್ಪ ಮಾವ ಹಿಂಗ್ಯಾಕ ರಪ್ ಅಂತ ಬಿದ್ನ? ತಿರ್ಕಪ್ಪ ಮಾವ ಪಾಪ ಮದ್ದು ಬರೋ ಹಾಲು ಗಿರಿಜಾ ಕುಡಿಸಿ, ಓಹೋ, ತಿರ್ಕಪ್ಪನ ಗಿರ್ಜಾವನ್ನ ಒಂದ ಕಡೆ ಮಲಗಿಸಿ ರಾಜನಗೌಡನ ಮುಂದ ಅಪಪ್ರಚಾರ ಮಾಡಿ ಗಿರಿಜಾನ ಈ ಮನೆಯಿಂದ ಹೊರಗೆ ಹಾಕಿದ್ರ ಇವ್ರ ಆಟ ನಡೀತೈತಿ ಅಂತ ತಾಯಿ ಮಗಳು ಇಂಥದೊಂದು ಸಂಚು ರೂಪಿಸ್ಯಾರ. ಮುಂದ ನಾನೇನ್ ಮಾಡ್ಬೇಕನ್ನೋದ ಅರ್ಥ ಆಗ್ವಲ್ದ.